ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯುವರಾಜ್ ಮಾತಾಡ್ತಾ ಇರೋದು. ನಾವು ಇವತ್ತು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಮಲ್ಲೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ಸೊ ಈ ಗ್ರಾಮದಲ್ಲಿ ನಮ್ಮ ರೈತರ ಮಿತ್ರರಾದಂತಹ ನಾರಪ್ಪ ಸರ್ ಅವರ ಅಡಿಕೆ ತೋಟದಲ್ಲಿ ಸೊ ನಾವು ಇವತ್ತಿದ್ದೀವಿ. ಸೊ ಕಳೆದ ತಿಂಗಳಿಂದ ನಾವು ನಮ್ಮ ನಾರಪ್ಪ ಸರಿಗೆ ನಮ್ಮ victorykit ಸಂಸ್ಥೆಯ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಸೊ ಅವರ ಒಂದು ಅಡಿಕೆ ತೋಟಕ್ಕೆ ಕೊಟ್ಟಿದ್ವಿ. ಸೊ ಬನ್ನಿ ಸ್ನೇಹಿತರೆ, ನಮ್ಮ ರೈತರ ಮಿತ್ರರಾದ ನಮ್ಮ ನಾರಪ್ಪ ಸರ್ ಇಲ್ಲೇ ಇದ್ದಾರೆ. ಅವ್ರ ಮುಖಾಂತರ ನಮ್ಮ ಪ್ರಾಡಕ್ಟ್ ಯಾವ ಥರ ಕೆಲಸ ಮಾಡಿದೆ, ಯಾವ ಥರ ಅವರ ಅಡಿಕೆಗೆ ಏನೇನು ಚೇಂಜಸ್ ಆಗಿದೆ, ಮತ್ತು ಸ್ಪ್ರೇನು ಕೊಟ್ಟಿದ್ವಿ, ಡ್ರಿಂಚ್ ಕೊಟ್ಟಿದ್ವಿ, ಯಾವ ಥರ ಚೇಂಜಸ್ ಆಗಿದೆ, ಅವ್ರ ಯಾವ ಥರ ಬೆನಿಫಿಟ್ ಆಗಿದೆ, ಸೊ ಅವ್ರ ಮುಖಾಂತರ ನಾವು ಕೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಾವು ಕಳೆದ ತಿಂಗಳೇ ನಾವು ನಮ್ಮ ಕಂಪ್ನಿಯ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ನಿಮಗೆ ಕೊಟ್ಟಿದ್ವಿ ಸರ್. ಸೊ ಸಜೆಷನ್ ಮಾಡಿದ್ವಿ, ನಮ್ಮ ಮಹೇಶ್ ಸರ್ ಮುಖಾಂತರ ನಾನು ನಿಮಗೆ ಪ್ರಾಡಕ್ಟ್ ಕೊಟ್ಟಿದ್ದೆ.
ಹೌದು
ಸೊ ಯಾವ ಥರ ರಿಸಲ್ಟ್ ಬಂದಿದೆ ಸರ್ ನಿಮಗೆ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಸರ್, ನಮಗೆ ಈಗ ಮಹೇಶ್ ಅಣ್ಣವ್ರ ಮುಖಾಂತರ ನಾವು ಸುಮಾರು ಒಂದು ಐದು ವರ್ಷದಿಂದಲೂ ನಾವು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀವಿ.
Okay sir.
ಅದು ಮಾಡಿದಾಗಿನಿಂದಲೂ ಹಿಂದಿನ ವರ್ಷ ಸ್ವಲ್ಪ ಹೊಲ ಏನೋ ಜಾಸ್ತಿ ಉಳುಮೆ ಮಾಡಿ ಸ್ವಲ್ಪ ಡೌನ್ ಆಗಿತ್ತು.
Okay sir.
ಮತ್ತು ಈಗ ಎರಡು ತಿಂಗಳಿಂದ ಒಂದು ತಗೊಂಬಂದು ಔಷಧಿ ಕೊಟ್ಟಿದ್ರು.
ಹಾಂ ಸರ್,
ಅದನ್ನು ಹಾಕಿದ ಮೇಲೆ ಎಲ್ಲ ಹೊಸ ಬೇರುಗಳು, ಇಲ್ಲಿ ಕಟ್ಟಾಗಿರೋ ಬೇರುಗಳೆಲ್ಲ ಹೊಸ ಬೇರುಗಳು, ಹೊಸ ಹೊಸ ಬೇರುಗಳು ಉತ್ಪತ್ತಿಯಾಗಿ ನೂರಾರು ಬೇರು ಆಗಿದಾವೆ ಅವು.
ಇಲ್ಲೆಲ್ಲ ಬೇರುಗಳೆಲ್ಲ ಬಂದಿದೆ ಸರ್. ಹಾಂ ಸರ್, ನೂರಾರು ಬೇರಾಗಿದೆ.
ಆಮೇಲೆ ಗಿಡಗಳು ಫುಲ್ ಕವರ್ ಆಗಿದಾವೆ. ನಾನು ಯಾವುದೇ ಗೊಬ್ಬರ ಹಾಕಿಲ್ಲ, ಸುಮಾರು ಎರಡು ವರ್ಷ ಆಯ್ತು ಗೊಬ್ಬರ ಹಾಕಿಲ್ಲ, ಬರೀ ಇದನ್ನೇ ಹಾಕಿರೋದಷ್ಟೇ.
ಓಕೆ ಸರ್. ಹಾಂ,
ನಾನು ಇವರು ಮಹೇಶ್ ಅಣ್ಣವ್ರು ಕೊಟ್ಟಿರೋ ಔಷಧಿನೇ ಹಾಕಿರೋದು.
ನಮ್ಮ ಮಹೇಶ್ ಸರ್ ಮಾರ್ಗದರ್ಶನ ಮುಖಾಂತರ ನೀವು ಒಂದು ಅಗ್ರಿಕಲ್ಚರ್ ಕಂಪನಿಯಲ್ಲಿ ವರ್ಕ್ ಮಾಡ್ತಕ್ಕಂತಹ ಮಹೇಶ್ ಸರ್ ಅವರ ಮಾರ್ಗದರ್ಶನದ ಮುಖಾಂತರ ಸೊ ಅವರು ಒಂದು ತೋಟಕ್ಕೆ ಸೊ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ ಹತ್ರಕ್ಕೆ ಬರ್ರಿ, ಹತ್ರಕ್ಕೆ ಬರ್ರಿ, ತೋರ್ಸು ಈ ಕಡೆ ಬನ್ನಿ.
ಸೊ ಯೂಸ್ ಮಾಡಿದ ಮೇಲೆ ಇಲ್ಲಿ ನೋಡಿ ಸರ್, ಯಾವ ಥರ ನಮ್ಮ ಬೇರುಗಳು, ಹೊಸ ಬೇರುಗಳು ಬಂದಿದೆ, ಹೊಸ ಬೇರುಗಳು ಬಂದಿದೆ
ಹೊಸ ಬೇರುಗಳು ಒಂದೇ ಮರ ಅಲ್ಲ, ಪ್ರತಿ ಮರಗಳು ಹೊಸ ಬೇರುಗಳು ಬಂದಿದಾವೆ. ಅಲ್ಲಿ ನೋಡಿ, ಅಲ್ಲಿ ಆ ಮರ ನೋಡು, ಯಾವ ಮರನೇ ನೋಡು, ಎಲ್ಲ ಮರಗಳಿಗೂ ಬೇರು, ಹೊಸ ಬೇರು, ಮೇಲಿನ ಒಂದರಿ ಮೇಲಿನ ಬೇರು ಬಂದವು.
ಅಲ್ಲಿ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ಥರ ಈ ಒಂದು ಗಿಡಗಳಿಗೆ ಹೊಸ ಬೇರುಗಳು ಬಂದಿದೆ ಸರ್.
ಹ್ಞೂ ಪ್ರತಿ ಮರಗಳು ನೂರಾರು ಬೇರುಗಳು ಪಟ್ಟಿ ಹತ್ರ ನೋಡಿ, ಪ್ರತಿ ಮರಗಳು ನೂರಾರು ಬೇರುಗಳು, ಹೊಸ ಬೇರುಗಳು.
ಹಾಗೆ ಸರ್, ಮತ್ತೆ ನೀವು ಸ್ಪ್ರೇನು ಕೂಡ ಮಾಡಿದ್ರಿ, ಒಂದು ಎಂಟು ದಿನದಲ್ಲಿ ಸ್ಪ್ರೇ ಮಾಡಿದ್ರಿ.
ಹಾಂ, ಈಗ ಎಂಟು ದಿನ ಆಯ್ತು ಸ್ಪ್ರೇ ಮಾಡಿದ್ವಿ.
ಸೊ ಸ್ಪ್ರೇ ಮಾಡಿದಾಗ ನಿಮಗೆ ಏನೇನು ಬೆನಿಫಿಟ್ ಆಗಿದೆ ಸರ್?
ಆ ಸ್ಪ್ರೇ ಮಾಡಿದಾಗಿಂದ ಅವತ್ತು ಸ್ಪ್ರೇ ಮಾಡ್ತಾ ಇದ್ದಂಗೆ ಈ ಎಲ್ಲ ಹಬ್ಬೆ ಐತಲ್ಲ, ಹಿಂದೆ ಹಿಂದೆನೇ ಹಬ್ಬಿಗಳೆಲ್ಲ ಸತ್ತೋತು.
ಹಾಂ ಸರ್.
ಕೆಂಜಿಗೆ ಮರದಿಂದ ಪೂರಾ ಒಂದು ಐದು ನಿಮಿಷ ಒಳಗೆ ಮರಕ್ಕೆ ಮರನೇ ಹಬ್ಬಿಗಳೆಲ್ಲ ಸುದ್ರೋಗ್ಬಿಟ್ಟು ಪೂರಾ.
ಹಾಂ ಸರ್.
ಸೊಳ್ಳೆ, ನೊಣ, ಗೊದ್ದ ಇವೆಲ್ಲ, ಈ ಗೊದ್ದೆಗಳಿಲ್ಲ, ಸೊಳ್ಳೆ, ನೊಣ, ಹಬ್ಬಿಗಳು ಏನಿದ್ರು ಕೂಡ ಹೊಲ್ದಾಗ ಯಾವುದು ಹಂಗೆ ಆ ತಕ್ಷಣನೇ ಒಂದು ಹತ್ತು ನಿಮಿಷದೊಳಗೆಲ್ಲ ಸತ್ತೋಗ್ಬಿಡ್ತಾವೆ.
ಹಾಂ ಸರ್. ಹ್ಞೂ ಎಲ್ಲ ಸತ್ತೋಗ್ಬಿಟ್ಟಿದೆ. ಈಗ ನೋಡಿ ಸರ್, ನೋಡ್ತಾ ಇರ್ಬೋದು ಸ್ನೇಹಿತರೆ, ಗಿಡಗಳು ಯಾವ ಥರ ಚೇಂಜಸ್ ಆಗಿದೆ.
ಹ್ಞೂ
ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಯಾವ ಥರ ಒಂದು ಅಡಿಕೆ ಗಿಡದಲ್ಲಿ ಸೊ ಗೊನೆ ಯಾವ ಥರ ನಿಂತ್ಕೊಂಡಿದೆ ನೋಡ್ರಿ.
ಎರಡು ವರ್ಷ ಆಯ್ತು ಗೊಬ್ಬರ ಹಾಕಿಲ್ಲ ನಾವು. ಕಾಯಿ ಡೆವಲಪ್ ಆಗೈತೆ, ಒಂದು ಎರಡು ತಿಂಗಳ ಕಾಯಿ ಡೆವಲಪ್ ಆಗೈತಿ.
ಸೊ ನಮ್ಮ ಸ್ನೇಹಿತರು ಹೇಳ್ತಿದ್ದಾರೆ, ಸೊ ಕಾಯೆಲ್ಲ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಿದೆ,
ಹೊಸ ಗರ್ಭ ಚೆನ್ನಾಗಿ ಕಟ್ಟದ, ಗರ್ಭ ಕಟ್ಟಿದೆ, ಚೆನ್ನಾಗಿ ಗರ್ಭ ಇದಾವೆ. ಪ್ರತಿ ಮರಗಳು ಗರ್ಭ ಚೆನ್ನಾಗಿದಾವೆ.
ಗರ್ಭ ಚೆನ್ನಾಗಿದೆ ಸರ್.
ಹ್ಞೂ
ಸರ್ ಓಕೆ, ಈಗ ನೀವೆಲ್ಲ ಕೆಮಿಕಲ್ನ ಬಳಸ್ತಾ ಇದ್ರಿ ಸರ್. ಸೊ ಇವಾಗ ಯಾವ ತರ ನಮ್ಮ ಆರ್ಗ್ಯಾನಿಕ್ ಬಳಸ್ತಾ ಇದ್ರಲ್ಲ, ಸೊ ಇಳುವರಿ ಯಾವ ತರ ಬರ್ತಾ ಇದೆ ಸರ್ ಇವಾಗ?
ಹ್ಞೂ ಇಳುವರಿ ಈಗ ನೋಡೋರ ಗೊತ್ತಾಯ್ತಲ್ಲ, ಒಬ್ಬಳಿಗಳೆಲ್ಲ ಹೊಸ ಒಂಬಳೆ ಮಟ್ಟ ಕಟ್ಟಿದಾವೆ, ಈಗಲೇ ಕಟ್ಟಿದಾವ ಅಂದ್ಮೇಲೆ ಅವು ಐದಾರು ಹೊಡೆದೇ ಹೊಡಿತಾವೆ.
ಹೊಡೆದೇ ಹೊಡಿತಾವ ಸರ್.
ಹ್ಞೂ ಫಲ ನಿಂತೇ ನಿರ್ತದೆ, ಪಕ್ಕ ಫಲ ನಿಂತೇ ನಿಲ್ತಾವೆ.
ಹಾಂ ಸರ್, ನೋಡ್ಬೋದು ಸ್ನೇಹಿತರೆ, ಎಲ್ಲ ಗಿಡದಲ್ಲಿ ಯಾವ ತರ ಸೊ ಕಾಯಿ ಸೈಜ್ ಆಗಿರ್ಬೋದು, ಗೊನೆ ಸೈಜ್ ಆಗಿರ್ಬೋದು.
ಕಲರ್ ಒಳ್ಳೆ ಕಲರ್ ಬಂದ ಎರಡು ವರ್ಷ ಗೊಬ್ಬರನೇ ಹಾಕಿಲ್ಲ ನಾವು, ಯಾವುದು ಗೊಬ್ಬರ ಹಾಕಿಲ್ಲ, ಹೊಲನೂ ಹೊಡೆದಿಲ್ಲ.
ಹಾ ಸರ್.
ಈಗ
ನೋಡಿ ಸ್ನೇಹಿತರೆ, ನಮ್ಮ ರೈತರು ಹೇಳ್ತಿದ್ರೆ ಎರಡು ವರ್ಷ ಯಾವುದೇ ರೀತಿ ಫರ್ಟಿಲೈಸರ್ ಗೊಬ್ಬರಗಳನ್ನ ಕೊಟ್ಟಿಲ್ಲ ಮತ್ತೆ ಹೊಲನೂ ಹೊಡೆದಿಲ್ಲ ಅಂತ ಹೇಳ್ತಿದ್ರೆ. ಸೊ ನೋಡ್ರಿ, ನಮ್ಮ ಆರ್ಗ್ಯಾನಿಕ್ ಒಳಗಡೆ ಯಾವ ತರ ಅದ್ಭುತವಾಗಿ ರಿಸಲ್ಟ್ ಬಂದಿದೆ ಅಂತ. ಸೊ ನೀವು ಕಣ್ಮುಂದೆ ನೋಡ್ತಾ ಇರ್ಬೋದು.
ಇನ್ನ ಇದನ್ನ ಇನ್ನೂ ಮೂರು ತಿಂಗಳು ಬೇಕು ಪಕ್ಕ ನೋಡಕ್ಕೆ, ಮೂರು ತಿಂಗಳು ಗೊತ್ತಾದೇ ಆಗ್ತದೆ, ನೋಡೋರಿಗೆಲ್ಲ ಗೊತ್ತಾಗ್ತದೆ.
ಸರ್, ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಹತ್ರ ಒಂದು ಸಜೆಷನ್ ಕೇಳ್ತೀನಿ. ಸೊ ನಮ್ಮ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಎಲ್ಲ ರೈತರು ಬಳಸ್ಬೋದಾ ಸರ್?
ಆರಾಮ. ನೀವು ಬೇರೆ ನೋಡ್ತಾ ಇದ್ದೀರಲ್ಲ ಗಿಡದ ಬೇರುಗಳು, ಪ್ರತಿ ಮರದ ಬೇರು ನೋಡು, ಅಲ್ಲಿ ನೋಡು ಎಷ್ಟು ದಪ್ಪ ಬೇರು, ನೂರಾರು ಬೇರು ಹೊಸದೊಂದು.
ಹಾಂ ಸರ್.
ಅಲ್ಲಿ ನೋಡು ಎಷ್ಟು ದಪ್ಪ ಬೇರೆ ಐತೆ ಅದು. ಪ್ರತಿ ಮರಗಳು ನೋಡ್ರಿ, ಇಂಥ ಮರ ಅನ್ನಂಗಿಲ್ಲ, ಪ್ರತಿ ಮರಗಳಿಗೆಲ್ಲ ಹೊಸ ಹೊಸ ಬೇರುಗಳು, ಕವಳು ಕವಳು. ಮೇಲೆ ಒಂದ್ ಅಡಿ ಹತ್ರ ಕಟ್ಟಾಗಿರೋ ಬೇರುಗಳು ಕೂಡ ಹೊಸ ಬೇರುಗಳು ಚಿಗುರು ಹೊಡ್ಕೊಂಡು ಹೊರಬರ್ತದೆ ಅವು.
ಹಾಂ ಸರ್.
ನೋಡು ಆ ಬೇರು ನೋಡು, ಅದು ಎಷ್ಟು ದಪ್ಪ ಬೇರು ಬಂದೈತೆ ಅದು. ಈ ಬೇರು ನೋಡಿ ಎಷ್ಟು ಎಷ್ಟು ದಪ್ಪ, ಈ ಮರ ಸುತ್ತ ಎಷ್ಟು ಬೇರೆ ಐತೆ ಮರ. ಈ ಬೇರುಗಳು ನೋಡು ಸುತ್ತ ಇಡೋದು ನೋಡಿ ಎಷ್ಟು ಬೇರೆ ಐತೆ ಅದು. ಇದೇ ಸಾಕು ಡೆವಲಪ್ ಆಗೈತಿಲ್ಲ ಅನ್ನೋದಕ್ಕೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ ಮೇಲೆ ಯಾವ ತರ ಬೇರುಗಳು ಡೆವಲಪ್ಮೆಂಟ್ ಆಗಿದಾವೆ ಅಂತ.
ಮೊದಲು ಇಲ್ಲದ ಬೇರೆ ಅದು, ಈಗ ಎರಡು ತಿಂಗಳೊಳಗೆ ಬಂದಿರೋ ಬೇರುಗಳು ಅವು. ಪ್ರತಿ ಮರಗಳು ಯಾವ ಮರನಾದ್ರೂ ನೋಡಿ ಎಲ್ಲ ಹೊಸ ಬೇರುಗಳು, ಎಷ್ಟು ಎಷ್ಟು ಬೇರೆ ಇಲ್ಲಿ ತನಕ ನಂಗೆ ಕವಳು ಕವಳು ನೆಲದಾಗ ಇದ್ದವು ಬೇರುಗಳು ಅವು. ಮಾಡ್ಬೋದು ಏನು ನಮ್ಮ ಅನುಮಾನ, ನಾವು ಹಾಕಿಲ್ಲ ಎರಡು ವರ್ಷ ಆಯ್ತು, ನಾವು ಯಾವುದು ಯೂಸ್ ಮಾಡೇ ಇಲ್ಲ.
ಹೌದು ಸರ್. ಈಗ ನಮ್ದೇನು ಡ್ರಿಂಚ್ ಮತ್ತೆ ಸ್ಪ್ರೇ ಕೊಟ್ಟಿದ್ಮೇಲೆ ಸೊ ಬಂದಿರತಕ್ಕಂತ ಒಂದು ರಿಸಲ್ಟ್ ನೋಡಿ ಸ್ನೇಹಿತರೆ
ಹ್ಞೂ ಬಂದಿರಕಂತ ಬೇರಿವು ಎಲ್ಲ. ಹಿಂದಿನ ವರ್ಷ ಬಲವಾಗಿ ಹೊಲ ಎಲ್ಲ ಬಲರಾಮೇಲಿ ಹೊಡೆದೆಲ್ಲ ಅಷ್ಟು ಹಾಳಾಗ್ಬಿಟ್ಟಿತ್ತು ಬೇರಷ್ಟು, ಮರ ಎಲ್ಲ ವೀಕ್ ಆಗಿಬಿಟ್ಟಿದ್ದು, ಪೂರ ಹಳದಿ ಬಣ್ಣಕ್ಕಾಗಿ ಎಲ್ಲ ಸುಳಿ ಎಲ್ಲ ಬೆಳ ಬೆಳಗಾಗ್ಬಿಟ್ಟಿದ್ದು.
ಎಲ್ಲ. ಹಾಂ ಸರ್.
ಸೆಂಟ್ರಿಗೆ ಗಿಡ ಕಟ್ಟೋಣ ಅನ್ನೋ ತೋಟ ಹಿಂಗಾಗೈತಿ. ನಾವು ಸುಳ್ಳು ಹೇಳಿದೆ, ನಾವು ಯಾವುದೇ ನಾನು ಪ್ರಾಫಿಟ್ ತಗೊಳಂಗಿಲ್ಲ, ನಾವು ನೇರವಾಗಿ ಹೇಳೋದು.
ಹಾಂ ಸರ್. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ ಕಡೆ ಗೊನೆ ಎಲ್ಲ ಯಾವ ತರ ಎಷ್ಟು ಸೈಜಿಗೆ ಬಂದಿದೆ ನೋಡ್ಬೋದು.
ಮುಂದಿನ ವರ್ಷ ಮುಂದಿನ ವರ್ಷ ಫಂಕ್ಷನ್ ಮಾಡಂಗೆ ಮಾಡ್ಬೋದು ಇದನ್ನು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ನಾನು ಈ ವಿಡಿಯೋ ಮುಖಾಂತರ ಎಲ್ಲ ನಮ್ಮ ರೈತ ಬಂದರೆ ಕೇಳ್ಕೊಳೋದೊಂದೇ, ಸೊ ದಯವಿಟ್ಟು ಎಲ್ಲರೂ ಕೂಡ ಸೊ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ನ ಪ್ರಾಡಕ್ಟ್ನ ಯೂಸ್ ಮಾಡಿ, ಸೊ ಬಳಕೆ ಮಾಡಿ, ನಿಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿ, ಹಾಗೆ ಇಳುವರಿನ ಹೆಚ್ಚಿಸಿ ಅಂತ ಕೇಳ್ಕೊಂತ, ಸೊ ನಿಮಗೆ ಏನೇ ಒಂದು ಅಡಿಕೆ ಬಗ್ಗೆ ಆಗಿರ್ಬೋದು, ಸೊ ಯಾವುದೇ ಒಂದು ಬೆಳೆ ಬಗ್ಗೆ ಆಗಿರ್ಬೋದು, ಸೊ ನಿಮಗೆ ಮಾಹಿತಿ ಬೇಕಾದರೆ ಸೊ ನಮ್ಮ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ. ಸೊ ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ನಿಮಗೆ ಅವೈಲೇಬಲ್ ಇರ್ತೀವಿ.
ನೇರವಾಗಿ ನೋಡಿ ಯೂಸ್ ಮಾಡ್ಬೋದು.
ಸೊ ಧನ್ಯವಾದಗಳು ಸ್ನೇಹಿತರೆ.